ಅಯ್ಯಪ್ಪ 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 ಸ್ವಾಮಿ ಪಾದ, ಅಯ್ಯಪ್ಪ ಪಾದ, ಸ್ವಾಮಿ ಕಾಣ, ಇರುಮುಡಿ ಕಟ್ಟು, ಇರುಮುಡಿ ಕಟ್ಟು, ಗುರುವಾಯೂರಪ್ಪ. ಸ್ವಾಮಿಯೇ ಅಯ್ಯಪ್ಪ.
ಸ್ವಾಮಿ.
ಓಂ ಓಂ ಅಯ್ಯಪ್ಪ.
ಓಂ ಗುರುನಾಥ ಅಯ್ಯಪ್ಪ.
ಓಂ ಓಂ ಅಯ್ಯಪ್ಪ.
ಓಂ ಗುರುನಾಥ ಅಯ್ಯಪ್ಪ.
ದೇಕೆ ಬಲಕೊಡು ಅಯ್ಯಪ್ಪ.
ಪಾದಕ್ಕೆ ಬಲಕೊಡು ಅಯ್ಯಪ್ಪ.
ಪಾದಕ್ಕೆ ಬಲಕೊಡು ಅಯ್ಯಪ್ಪ.
ದೇಕೆ ಬಲಕೊಡು ಅಯ್ಯಪ್ಪ.
ಅಯ್ಯಪ್ಪ.
ಓಂ ಓಂ ಅಯ್ಯಪ್ಪ.
ಇಷ್ಟು ಡೌನ್ ಇದಕ್ಕೆ ಬಂತಾರ ಈಗ. IT ಅಂತ ಹೈಟ್ ಸ್ವಾಮಿ ಇದೆ ಈಗ IT ಬಂತಲ್ಲ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ. ಹಾಂ, ಇಲ್ಲ ಕರೆಂಟ್ ಲೈನ್ ಇತ್ತಯ್ಯಪ್ಪ.
ಅಯ್ಯಪ್ಪ. ಅಯ್ಯಪ್ಪ. ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಬೇರೆ ಎಲ್ಲ ಖಾಲಿ. ಅಲ್ಲಿ ಮುಂದೆಲ್ಲ ಸಿಕ್ಕಾಪಟ್ಟೆ ಜನ ಇದ್ರು. ಅಳುದಲ್ಲಿ ಕಾಮು ಎಷ್ಟು ಜನ ಇದೆ ಅಂದು. ಸ್ವಾಮಿ ಅಯ್ಯಪ್ಪ. ಈಗ ಬೆಳಿಗ್ಗೆ ಗೇಟ್ ಬ್ಲಾಕ್ ಆಗಿಬಿಟ್ಟಿರಲ್ಲ ಅಯ್ಯಪ್ಪ. ಗೇಟ್ ಬ್ಲಾಕ್ ಇರಲ್ ಕಣಿ, ಬ್ಲಾಕ್ ಆಯಿರ್, ಗೇಟಲ್ಲಿ ಬ್ಲಾಕ್ ಆಯಿರ. ಇಲ್ಲೇ ಚೆಕಿಂಗ್ ಅಲ್ಲ, ಚೆಕಿಂಗ್ ಚೆಕಿಂಗ್. ಅಳುದಾ ನದಿ ತೀರದಲ್ಲಿ ವಾಸ್ತವ ಹೂಡಿ ಈಗ ಅಳುದಾ ಬೆಟ್ಟವನ್ನು ಹತ್ತಲಿಕ್ಕೆ ಹೋಗ್ತಿದ್ದೀವಿ. ಸ್ವಾಮಿ ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ. ಅಳುದಾ ನದಿ ತೀರ ಸ್ವಾಮಿ ಅಯ್ಯಪ್ಪ ಚೆಕಿಂಗ್ ಆಗಿ ಹೊರಟಿದ್ದೇವೆ. ಸ್ವಾಮಿ ಶರಣಯ್ಯಪ್ಪ. ಆವು ಸ್ವಾಮಿ ರಾಶಿ ನೋಡಿ. ಸ್ವಾಮಿ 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 ಶರಣಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ. ಹಾಂ, ಸ್ಪಾಟ್ ಬುಕಿಂಗ್. ಹೌದು, ಸ್ಪಾಟ್ ಬುಕಿಂಗ್.
ಈಗ ನಾವು ಅದೇ.
ಹಾಂ. ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಂ. ಕೊಡದಲ್ಲಿ 7 ಗಂಟೆಗೆ ಬಿಡ್ತಾರೆ. ಈಗ ಬ್ಲಾಕ್ ಆಗಿದ್ದಾರೆ. ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ. ಓಂ ಓಂ ಅಯ್ಯಪ್ಪ,
ಗುರುನಾಥ ಅಯ್ಯಪ್ಪ.
ಓಂ ಗುರುನಾಥ ಅಯ್ಯಪ್ಪ. ಸ್ವಾಮಿ ಅಯ್ಯಪ್ಪದಿಂದ ತೋಂ ತೋಂ, ಸ್ವಾಮಿದಿಂದ ತೋಂ ತೋಂ. ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ. ಇಲ್ಲ ವೀರನೇ, ಇಲ್ಲಾಳಿ ವೀರನೇ, ಕಾನ.
ವೀರಮಣಿಕಂಠನೇ, ವೀರಮಣಿಕಂಠನೇ,
ಓಂ ಓಂ ಅಯ್ಯಪ್ಪ ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ. ಸ್ವಾಮಿ ಮಾಲೆ, ಅಯ್ಯಪ್ಪ ಮಾಲೆ, ದೇವನ್ ಮಾಲೆ, ದೇವಿ ಮಾಲೆ, ಭಗವಾನ್ ಮಾಲೆ, ಭಗವತಿ ಮಾಲೆ, ಸ್ವಾಮಿಯೇ ಬರುವೇವಪ್ಪ, ಕಾಪಾಡಪ್ಪ, ರಕ್ಷಿಸಪ್ಪ, ತಪ್ಪುಗಳನ್ನು ಮನ್ನಿಸಪ್ಪ, ಸ್ವಾಮಿಯೇ ಬರುವೇವಪ್ಪ, ಕಾಪಾಡಪ್ಪ, ರಕ್ಷಿಸಪ್ಪ, ತಪ್ಪುಗಳನ್ನು ಮನ್ನಿಸಪ್ಪ.
ರಕ್ಷಿಸಪ್ಪ, ಕಾಪಾಡಪ್ಪ, ಮನ್ನಿಸಪ್ಪ, ತಪ್ಪುಗಳನ್ನು
ಓ ಭಗವಾನೇ, ಭಗವತಿಯೇ, ದೇವನೇ, ದೇವಿಯೇ, ಈಶ್ವರನೇ, ಈಶ್ವರಿಯೇ, ಸ್ವಾಮಿಯೇ ಅಯ್ಯಪ್ಪ. ಓಂ ಓಂ ಅಯ್ಯಪ್ಪ, ಓಂ ಗುರುನಾಥ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ, ಬಂದೆಯಪ್ಪ, ಬರುವೆಯಪ್ಪ, ಕಾಪಾಡಪ್ಪ, ರಕ್ಷಿಸಪ್ಪ ಸಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ನಿದಗ ತೋಂ ತೋಂ ಸ್ವಾಮಿ ನಿದಗ ತೋಂ ತೋಂ. ಹರನೇ ಹರಿಯೇ ಈಶ್ವರಿಯೇ ದೇವನ್ ಮಾರೆ, ದೇವಿ ಮಾರೆ, ಭಗವಾನ್ ಮಾರೆ, ಭಗವತಿ ಮಾರೆ, ಸ್ವಾಮಿ ಅಯ್ಯಪ್ಪ. ಓಂ ಸ್ವಾಮಿ ಶರಣ. ಓಂ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯಪ್ಪ, ಬಂದೆಯಪ್ಪ, ಬರುವೆಯಪ್ಪ, ಕಾಪಾಡಪ್ಪ, ರಕ್ಷಿಸಪ್ಪ, ತಪ್ಪುಗಳನ್ನು ಮನ್ನಿಸಪ್ಪ ಸ್ವಾಮಿ.
ಬಾಣ ಇಲ್ಲೇ ಕೊಡುದಲ್ಲ.
ಬಾಣ ಇಲ್ಲ ಅಲ್ಲಯ್ಯಪ್ಪ ಸ್ವಾಮಿ ಸರ್. ಬಾಣ ಇದು ಆಚೆಗೆ ಕಲ್ಲಿಟ್ಕಣಿಯಪ್ಪ, ಕಲ್ಲಿಟ್ಕಣಿ. ಸ್ವಾಮಿ, ಉಳಿದ ನದಿಯಲ್ಲಿ ಏನು ಕಲ್ಲು ತೆಗೆದುಕೊಂಡಿರಪ್ಪ, ಇಲ್ಲೇ ಕುಟ್ರಮ್ ಕಲ್ಲಲ್ಲೇ ಹಾಕಿಯಪ್ಪ. ಬಾಣ ಯಾವ ತೆಗಿಬಿಡಿಯಪ್ಪ. ಆಗ ಸ್ವಾಮಿ ಅಯ್ಯಪ್ಪ, ಇಲ್ಲೇ ಹಾಕಿ. ಆಗ ಅಲ್ಲಿ ಹತ್ತಿರ ಹಾಕಿ, ಮರಕ್ಕೆ ಹಾಕಿಯಪ್ಪ. ಇದು ಮಹಿಷಿ ಮರ್ದನ ಮಾಡಿ ಸ್ಥಳ ಅಯ್ಯಪ್ಪ. ಸ್ವಾಮಿ ಶರಣ. ಇಲ್ಲೇ ಅಯ್ಯಪ್ಪ, ಇಲ್ಲೇ ಇಲ್ಲೇ. ಓಂ ಸ್ವಾಮಿ ಅಯ್ಯಪ್ಪ. ಸ್ವಾಮಿ.
ಅಯ್ಯಪ್ಪ ತಂದೆ ಅಖಿಲಾಂಡೇಶ್ವರಿ. ಓಂ ಸ್ವಾಮಿ ಶರಣ. ಸ್ವಾಮಿಯೇ ಅಯ್ಯಪ್ಪ. ಓಂ ಓಂ ಅಯ್ಯಪ್ಪ. ಓಂ ಗುರುನಾಥ ಅಯ್ಯಪ್ಪ. ಕಾನನ ವಾಸನೆ ಅಯ್ಯಪ್ಪ. ಸ್ವಾಮಿಯಪ್ಪ ಬಂದೆ ಅಪ್ಪ, ಬರುವೆ ಅಪ್ಪ, ಕಾಪಾಡಪ್ಪ, ರಕ್ಷಿಸಪ್ಪ, ತಪ್ಪುಗಳನ್ನು ಮನ್ನಿಸಪ್ಪ. ಗುರುವೇ ಗುರುವೇ ಗುರುವಾಯೂರಪ್ಪ, ಶಿವನೇ ಹರನೇ ದೇವನೇ ದೇವಿಯೇ ಭಗವಾನೇ ಭಗವತಿಯೇ ಈಶ್ವರನೇ ಈಶ್ವರಿಯೇ ಸ್ವಾಮಿಯಪ್ಪ ಬಂದೆ ಅಪ್ಪ, ನೂಕಿ ಬಿಡಯ್ಯ, ತಳ್ಳಿ ಬಿಡಯ್ಯ ಸ್ವಾಮಿಯೇ ಅಯ್ಯಪ್ಪ. ಸ್ವಾಮಿ ಶರಣ. ಯಪ್ಪ, ನಮ್ಮ ಮಂಜ ಸ್ವಾಮಿ ಎಷ್ಟು ದಿವಸ ಆಯ್ತಯ್ಯಪ್ಪ ಪಾದ ಮಾಡ್ಕಿಡ್ದ? ಹಾಂ, 20 ದಿವಸ ಆಯ್ತ. ಇವತ್ತು ಕಾಣಿ ನಮ್ಮ ಸನ್ನಿಧಾನದರೆ ಅಳುದಾಗ ಕರೆಕ್ಟ್ ಅಳುದನಂತ ಇದು ಕುಟುಂಬ ಕಲ್ನಂತರ ಒಟ್ಟಿಗೆ ಸಿಕ್ಕಿರ್ಕಣಿ. ಸ್ವಾಮಿ ಶರಣಯ್ಯಪ್ಪ. ಅಖಿಲಾಂಡೇಶ್ವರ. ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿಯಪ್ಪ ಅಯ್ಯಪ್ಪ. ಓಂ ಸ್ವಾಮಿ ಶರಣ. ಓಂ ಸ್ವಾಮಿ ಓಂ ಹರನೇ. ಓಂ ಸ್ವಾಮಿ. ಅಖಿಲಾಂಡೇಶ್ವರ ಅನಾಥ ರಕ್ಷಕ ಆಪದ್ ಬಾಂಧವ ಎನ್ನಯ್ಯಪ್ಪ ಸ್ವಾಮಿ ಶರಣಯ್ಯಪ್ಪ. ಓಂ ಶ್ರೀ ಸ್ವಾಮಿ ಶರಣಯ್ಯಪ್ಪ. ಅಯ್ಯಪ್ಪ ಅಯ್ಯಪ್ಪ ತಂದೆ, ಅಯ್ಯಪ್ಪ ತಂದೆ ಅಯ್ಯಪ್ಪ. ಕಾನನವಾಸ ಕಲಿಯುಗ ವರದ ವಿಲ್ಲಾಳಿ ವೀರ ವೀರಮಣಿ ಕಂಠ. ಓಂ ಸ್ವಾಮಿ ಶರಣಯ್ಯಪ್ಪ. ಓಂ ಸ್ವಾಮಿ ಶರಣಯ್ಯಪ್ಪ. ಓಂ ಸ್ವಾಮಿ ಶರಣಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಅನಾಥ ರಕ್ಷಕ. ಓಂ ಸ್ವಾಮಿ ಶರಣಯ್ಯಪ್ಪ. ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ, ಓಂ ಶ್ರೀ ಸ್ವಾಮಿ. ಗಡ್ಬಿಡಿ ಮಾಡಬೇಡಿಯಪ್ಪ. ರವೀಂದ್ರ ಸ್ವಾಮಿ, ರವೀಂದ್ರ ಸ್ವಾಮಿ, ಬರೋ ಇಲ್ಲಿ. ಬನ್ನಿಯಪ್ಪ ಸ್ವಾಮಿ ಹೋಗುರ. ರವೀಂದ್ರ ಸ್ವಾಮಿ ಬನ್ನಿ, ಬನ್ನಿಯಪ್ಪ. ಹೋಗುರ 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 ಹೋಗುರ. ಜಾಗೃತಿ ಸ್ವಾಮಿ, ಗಡ್ಬಿಡಿ ಮಾಡಬೇಡಿ.
ಹಾಂ ಹಾಂ, ಹೋಗುರು ಬನ್ನಿ ಅಯ್ಯಪ್ಪ. ಅಯ್ಯಪ್ಪೋ ಸ್ವಾಮಿಯಪ್ಪ ಬಂದೆಯಪ್ಪ. ಈ ಕಾಡಿನ ಮಧ್ಯೆ ಹ್ಯಾಂಗೆಲ್ಲ ಅಂಗಡಿ ಇಟ್ಕೊಂತಾರೆ ಅಯ್ಯಪ್ಪ ಸ್ವಾಮಿ. ಹಾಂ, ಅದೇ. ಸ್ವಾಮಿ ಶರಣಯ್ಯಪ್ಪ. ವೀರಮಣಿ ಕಂಠನೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ. ನೀವು ಕುಡಿ ಕುಡಿ. ಸ್ವಾಮಿ ಕರಿಮಲೆ ಬಲು ಕಠಿಣವೇ ಸ್ವಾಮಿ. ಹಾಂ, ಕರಿಮಲೆನೇ ಅಯ್ಯಪ್ಪ ಇದು, ಕರಿಮಲೆನೇ ಇದು. ಹಾಂ, ಹೌದು. ಅಯ್ಯಪ್ಪ ತಂದೆ ಗ್ರಾಂಡೇಶ್ವರ ಎನ್ನಯ್ಯಪ್ಪ ಸ್ವಾಮಿ ಶರಣಯ್ಯಪ್ಪ. ಸ್ವಾಮಿ ಶರಣಯ್ಯಪ್ಪ. ಸ್ವಾಮಿ ಶರಣಯ್ಯಪ್ಪ. ಸ್ವಾಮಿ ಅಯ್ಯಪ್ಪ. ಕರಿಮಲೆ ಬಲು ಕಠಿಣವೇ ಓಂ ಸ್ವಾಮಿ.
ಸ್ವಾಮಿ ಶರಣ.
ஏ குருநா, இங்க பாரு. ஏ சண்முக பாண்டி. ஏ ஐயப்பா, இங்க பாரு.
ಅಯ್ಯಪ್ಪ, ಅಯ್ಯಪ್ಪ, ಅಯ್ಯಪ್ಪ. ಸ್ವಾಮಿ ಶರಣ, ಸ್ವಾಮಿ ಶರಣ. ಓಂ ಸ್ವಾಮಿ.
ಅಯ್ಯಪ್ಪ ತಂದೆ.
ವೀರಭಾಂಡೇಶ್ವರನೇ, ಅಯ್ಯಪ್ಪ ಸ್ವಾಮಿ. ಒಂದು ಡೌನ್ ಪಾಸ್ ಆಯ್ತಂದ್ರೆ ಸ್ವಾಮಿ, ಇದೊಂದು ಡೌನ್, ಕರಿಮಲ ಡೌನ್ ಪಾಸ್ ಆಯ್ತಂದ್ರೆ ಇತ್ತಲ್ಲ ಸ್ವಾಮಿ ಶರಣ. ಅಯ್ಯಪ್ಪ ತಂದೆ. ಅಂತೂ ಇಂತೂ ಪಂಪ ಒಂದು ಮುಡ್ಕಂತ. ನಮ್ಮ ವೀಡಿಯಲ್ಲಿತ್ತು, ನಮ್ಮ ಬೇರಿಯಲ್ಲಿತ್ತ ಬೇರಿ. ನಮ್ಮ ಸ್ವಾಮಿ ಯಾರು ಕಾಣ್ತಾ ಇಲ್ಲಪ್ಪ. ನೋಡು, ಬರ್ಬೋದು ಸುಮ್ಮನೆ ನೋಡು ಹಂಗೆ. ಓ ಸ್ವಾಮಿ ಶರಣ. ನಮ್ಮ ಸ್ವಾಮಿಯರ 1 ನಂಬರ್ ಏರಿ ಅಂದ್ರಪ್ಪ. ನಿಂತ್ಕೊಂಡಾಗ ಇತ್ತಪ್ಪ. ಹೌದು, ಹೌದು, ಹೌದು. ಅಲ್ಲಿ ಬಂದ್ರು, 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 ಬಂದ್ರು. ತೋರ್ತಾನೆ, ತೋರ್ತಾನೆ. ಸ್ವಾಮಿ ಶರಣಯ್ಯಪ್ಪ. ಸ್ವಾಮಿ ಶರಣಯ್ಯಪ್ಪ. ಓ ಸ್ವಾಮಿ ಶರಣಯ್ಯಪ್ಪ. ಓ ಸ್ವಾಮಿ ಶರಣಯ್ಯಪ್ಪ. ಈಗ ಕರೀನಿ, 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 ಕರೀನಿ. ಸ್ವಾಮಿ ಶರಣಯ್ಯಪ್ಪ. ನಮ್ಮ ಬೇರಿ ಬಂತ. ಗಂಟೆ ಸ್ವಾಮಿ ಆಯ್ತಾ? ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ ಶರಣ.